ಜೀವನ್ ಏನ್ ಮಾಡೋದು?
ಸರ್, ನಾನು ಗಣಿತ ತಂತ್ರ ಹೇಳ್ತೇನೆ ಸರ್.
ಗಣಿತ ತಂತ್ರ ಹೇಳ್ತೆ. ಹಾ, ಏನು?
ಇಪ್ಪತ್ತೊಂದರ ಬಗ್ಗೆ ಸರಳವಾಗಿ ಬರೆಯುವ ವಿಧಾನ ಹೇಳ್ಕೊಡ್ತೇನೆ ಸರ್.
ಹಾ, ಮಾಡ, ಹೇಳ.
ಹ್ಮ್. ಒಂದರಿಂದ ಹತ್ತರವರೆಗೆ ಕ್ರಮವಾಗಿ ಬರ್ಕೋದಾ ಸರ್?
ಹಾ.
ಬರ್ಕೊಂಡೇನ ಸರ್?
ಹಾ, ಒಂಬತ್ತು ಬರ್ದಿ. ಹತ್ತು.
ಒಂಬತ್ತು ಬರ್ದ ಸರ್, ಹತ್ತಕ್ಕೆ ಹತ್ತು ಸರ್.
ಹಾಂ, ಹತ್ತಕ್ಕೆ ಸೊನ್ನೆ ಒಂದು ಕೈಲ ಕೊಟ್ಕೊಂಡೆ.
ಕೈಲಾ ಒಂದು ಸರ್.
ಹಾಂ.
ಹ್ಞೂ ಸರ್. ಮತ್ತು ಎರಡರ ಬಗ್ಗೆ ಬರ್ರಿ ಸರ್.
ಎರಡನೇ ಎರಡರ ಬಗ್ಗೆ ಬರೀ.
ಹ್ಞೂ ಸರ್.
ಹಾಂ.
ಎರಡು ಒಂದು ಎರಡು, ಎರಡು ಎರಡು ನಾಲ್ಕು, ಮೂರಾರು, ಎರಡು ನಾಲ್ಕು ಎಂಟು, ಎರಡು ಐದು ಹತ್ತು, ಎರಡು ಆರು ಹನ್ನೆರಡು, ಎರಡು ಏಳು ಹದಿನಾಲ್ಕು, ಎರಡು ಎಂಟು ಹದಿನಾರು, ಎರಡು ಒಂಬತ್ತಲೆ ಹದಿನೆಂಟು ಸರಿ.
ಹಾಂ. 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 ಹಾಂ.
ಎರಡು ಹತ್ತು ಇಪ್ಪತ್ತಕ್ಕತ್ತೆ ಸರ್.
ಹ್ಞೂ.
ಇಪ್ಪತ್ತಕ್ಕೆ ಒಂದು ಕೈಲ ಕೊಡಿ ಸರ್, ಇಪ್ಪತ್ತೊಂದು ಸರಿ.
ಆ ಕೈಲ ಒಂದು ಕೊಟ್ಟಿದ್ದಲ್ಲ, ಅದೊಂದು ಕೂಡಿಸ್ಕೋಬೇಕ.
ಹ್ಞೂ ಸರಿ.
ಹಾಂ.
ಇಪ್ಪತ್ತೊಂದು ಬರೋದು ಸರಿ.
ಇಪ್ಪತ್ತೊಂದು. ಹಾಂ, ಈಗ ಮೂರ ಹೇಳ.
ಇಪ್ಪತ್ತೊಂದು ಮ್ಯಾಗ ರೆಡಿ ಆಯ್ತು ಸರ್. ಇಪ್ಪತ್ತೊಂದು ಒಂದು, ಇಪ್ಪತ್ತೊಂದು, ಇಪ್ಪತ್ತೊಂದು ಎರಡು ನಲ್ವತ್ತೆರಡು, ಇಪ್ಪತ್ತೊಂದು ಮೂರು ಅರವತ್ತ್ಮೂರು, ಇಪ್ಪತ್ತೊಂದು ನಾಲ್ಕು ಎಂಬತ್ನಾಲ್ಕು, ಇಪ್ಪತ್ತೊಂದು ಐದು ನೂರ ಐದು, ಇಪ್ಪತ್ತೊಂದು ಆರು ನೂರ ಇಪ್ಪತ್ತಾರು, ಇಪ್ಪತ್ತೊಂದು ಏಳು ನೂರ ನಲ್ವತ್ತೇಳು, ಇಪ್ಪತ್ತೊಂದು ಎಂಟು ನೂರ ಅರವತ್ತೆಂಟು, ಇಪ್ಪತ್ತೊಂದು ಇಪ್ಪತ್ತೊಂಬತ್ತು ನೂರ ಎಂಬತ್ತೊಂಬತ್ತು, ಇಪ್ಪತ್ತೊಂದು ಹತ್ತು ಎರಡು ನೂರ ಹತ್ತು.
ಭಾರಿ ಈಸಿ ಮಾರ್ಗ ಇದೆ. ಇಪ್ಪತ್ತೊಂದರ ಬಗ್ಗೆ ಎಲ್ಲರಿಗೂ ಬರ್ತಾವ. ಒಂದು ಕ್ರಿಯೇಟಿವ್ ಮಾರ್ಗವನ್ನು ಹೇಳ್ಕೊಡ್ತೀನಿ.
ಹ್ಞೂ ಸರ್.
ವೆರಿ ಗುಡ್, ತುಂಬ ಚೆನ್ನಾಗಿ ಹೇಳಿ. ಚಪ್ಪಾಳೆ.